ಯೋಗವ ಮಾಡಿ ಫಲವೇನು ಮಗನೆಂದೊಲಿದು ಲಿಂಗಾಂಗ ಸುಲಭ ಯೋಗವ ನೋಡಗಲಿಸಿದ ಶ್ರೀ ಗುರುವೇ ಕೃಪೆಯಾಗು. ಲಿಂಗದ ಕಲ್ಪನೆಯನ್ನು ಕುರಿತು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಯಾವಾಗಲೂ ಸಹ ಮನುಷ್ಯನ ಬದುಕಿನಲ್ಲಿ ಮುಖ್ಯವಾದ ಘಟ್ಟ ಯಾವುದಂದರೆ ಜೀವನದಲ್ಲಿ ನೋವು ಬರಬಾರದು ಅನ್ನತಕ್ಕಂಥದ್ದು. ಮನುಷ್ಯ ಅಂದ ಮೇಲೆ ನೋವಿನ ರೂಪನೇ ಅದು. ಕಾರಣ, ಈ ಸೃಷ್ಟಿಯ ಒಳಗಡೆ ಮನುಷ್ಯ ಒಂದು ಹುಳ, ಒಂದು ಪ್ರಾಣಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಇದು ಒಂದು ಪ್ರಾಣಿ ಅಷ್ಟೇ. ಸ್ವಲ್ಪ ಮಾತಾಡಕ್ಕೆ ಬರ್ತದ, ಹೇಳಿದನ್ನ ತಿಳ್ಕೊಳಕ್ಕೆ ಬರ್ತದ ಅಂತ ಒಂದಿಷ್ಟು ಗರ್ವ ಐತೆ ಇದಕ್ಕಷ್ಟೇ. ಅದನ್ನು ಮೀರಿದ ಏನೂ ಇಲ್ಲ ಇದಕ್ಕೆ. ಹಾಗಾಗಿ ಇದು ಒಂದು ಹುಳ. ಈ ಮನುಷ್ಯ ಅನ್ನೋದು ಒಂದು ಕ್ರಿಮಿ, ಒಂದು ಸಣ್ಣ ಹುಳದಿಂದ ಆಗಿರ್ತಕ್ಕಂಥದ್ದು ಇದು. ತಂದೆಯ ವೀರ್ಯ, ತಾಯಿಯ ಭ್ರೂಣ, ಇವೆರಡು ಸಂಪರ್ಕದಿಂದ ಆಗಿರ್ತಕ್ಕಂಥ ಒಂದು ಸಣ್ಣ ಕ್ರಿಮಿ ಹುಳ. ಈ ಮನುಷ್ಯ ಅನ್ನತಕ್ಕಂತಹ ಈ ಅಥೋ ಅದ್ಭುತವಾದಂತಹ ದೇಹಕ್ಕೆ ಅರಿವಿನ ಪ್ರಜ್ಞೆ ಇರುವುದರಿಂದ ಕಷ್ಟ ಸುಖದ ಅರಿವು ಅದಕ್ಕಾಗ್ತದೆ. ಅದಕ್ಕೆ ಈ ದೇಹದ ಒಳಗಡೆ ಒಂದಿಷ್ಟು ಕಷ್ಟ, ಸುಖ, ದುಃಖ, ನೋವು, ನಲಿವು, ಆನಂದ, ನೋಟ, ಕೇಳುವಿಕೆ, ರುಚಿಸುವಿಕೆ, ಸ್ಪರ್ಶಜ್ಞಾನ, ಪ್ರೇಮ ಎಲ್ಲವೂ ತುಂಬಿಕೊಂಡಿದೆ ಈ ದೇಹದ ಒಳಗಡೆ. ಹಾಗಾಗಿ ಮನುಷ್ಯನಿಗೆ ಎಲ್ಲಿ ಶಾಂತಿ ಅನ್ನತಕ್ಕಂಥದನ್ನು ಮಹಾತ್ಮರು ಕಂಡುಹಿಡಿದ್ರು. ವೇರ್ the piece, ಎಲ್ಲಿದೆ ಶಾಂತಿ ಮನುಷ್ಯನಿಗೆ? ಮನುಷ್ಯನಿಗೆ ಕಷ್ಟ ಆದಾಗ ಯಾರ ಹತ್ರ ಹೇಳ್ಕೊಳ್ಬೇಕು ಅವನು? ಈಗೊಂದು ನಾಯಿಗೆ ಏನಾದರೂ ತೊಂದರೆ ಆಯ್ತಪ್ಪ, ಅದು ಯಾರ ಹತ್ರ ಹೇಳ್ಕೊಳ್ಬೇಕು? ನಮಗೇನೇನು ರೋಗಗಳು ಬರ್ತವೆ ಎಲ್ಲವೂ ಅವಕ್ಕೂ ಬರ್ತವೆ. ಅವಕ್ಕೂ ಕ್ಯಾನ್ಸರ್ ಬಂದು ಸಾಯ್ತವೆ, ಅವಕ್ಕೂ ಏನೇನಿದೆ ಎಲ್ಲವೂ ಅದಕ್ಕೆ ಹಸಿವು, ತೃಷೆ, ನೋವು. ಹಾಗಾಗಿ ಮನುಷ್ಯನಿಗೆ ನೋವು, ನಲಿವು, ಕಷ್ಟ, ಸುಖ ಎಲ್ಲ ಇರುವುದೇ ಅದು. ಪ್ರಾಣಿಗಳ ಯಾರತ್ರ ಹೇಳಿಕೊಳ್ಳಬೇಕು ಹೇಳಿ? ಅವು ಯಾರತ್ರ ಹೇಳಬೇಕು ಕಷ್ಟ ಸುಖವನ್ನ? ಅದರ ಕಷ್ಟ ಸುಖವನ್ನು ಕೇಳುವವರು ಯಾರು? ಹಾಗಾಗಿ ಮಹಾತ್ಮರು ಈ ಜಗತ್ತಿನಲ್ಲಿ ಒಂದು ದೊಡ್ಡ ಸೂತ್ರವನ್ನು ಕಂಡುಹಿಡಿದರು. ಕಷ್ಟ ನಿನಗಾದಾಗ, ನಷ್ಟ ಭಯದೋರಿದಾಗ ದೃಷ್ಟಿಯನ್ನು ತಿರುಗಿಸಿ ನೋಡಲ್ಲಿ.
ಕಷ್ಟ ನಿನಗಾದಾಗ ನಷ್ಟ ಭಯದೋರಿದಾಗ ದೃಷ್ಟಿಯನ್ನು ತಿರುಗಿಸಿ ನೋಡಲ್ಲಿ. ದೃಷ್ಟಿಯನ್ನು ಒಳಗೆ ತಿರುಗಿಸಿ ನೋಡುವ ವ್ಯವಸ್ಥೆಗೆ ಯೋಗ ಅಂತ ಹೇಳ್ತಾರೆ. ಯಾವ ದೃಷ್ಟಿಯನ್ನು ತಿರುಗಿಸಿ ನೋಡಬೇಕು ಅನ್ನುವುದನ್ನು ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. It's very beautiful of concept for the Shivayoga by Basaveshwara. ಎಲ್ಲ ಯೋಗಗಳ ಯೋಗ ಸಮನ್ವಯ ಯೋಗ ಶಿವಯೋಗ ಅಲ್ಲ. ಶಿವಯೋಗದ ಭಿನ್ನತೆನೇ ಬಹಳ ಬೇರೆ ಇದೆ. ಹಾಗಾಗಿ ಶಿವಯೋಗ ಅನ್ನತಕ್ಕಂಥದನ್ನ BASAVANNA ನವರು ಎದಕ್ಕಾಗಿ ಕೊಟ್ಟರು? ಯಾವ ಕಲ್ಪನೆಗಾಗಿ ಶಿವಯೋಗ ಪ್ರಾರಂಭ ಆಯಿತು? ಮೊದಲು ನಮ್ಮೆಲ್ಲರಲ್ಲ ಅರಿವಿನ ಪ್ರಜ್ಞೆಯಲ್ಲಿ ಬರಬೇಕಾಗಿರ್ತಕ್ಕಂಥದ್ದು ಶಿವ ಅಂದ್ರೆ ಯಾರು ಅನ್ನುವ ಕಲ್ಪನೆ ಬಂದರೆ ನಿಮಗೆ ಯೋಗದ ಕಲ್ಪನೆ ಬರ್ತದೆ. ಭಕ್ತಿಯೋಗ ಇದೆ, ರಾಜಯೋಗ ಇದೆ, ಕುಂಡಲಿನಿ ಯೋಗ ಇದೆ. ಅಟ್ ಪ್ರೆಸೆಂಟ್ ಇವತ್ತು ಈ ದೇಶದಲ್ಲೆಲ್ಲ ನೂರ ಐವತ್ತು ಪ್ರೆಸೆಂಟ್ ಯೋಗಗಳಿದೆ. ಶಿವಯೋಗ ಅಂದ್ರೆ ಏನು? ನಾನು ಹೇಳಿದೆ, ಎಲ್ಲ ಯೋಗಗಳ ಯೋಗ ಸಮನ್ವಯ ಯೋಗ ಅಲ್ಲ, ಶಿವಯೋಗ ಭಿನ್ನ. ಈ ಶತಮಾನದ ಬಹಳ ದೊಡ್ಡ ಇಪ್ಪತ್ತನೇ ಶತಮಾನದ ದೊಡ್ಡ ಯೋಗಿ ಆಗಿರ್ತಕ್ಕಂತಹ ಅರವಿಂದರು ಬರೆದಿರ್ತಕ್ಕಂಥ ಪರಿಪೂರ್ಣ ಯೋಗ. ಅರವಿಂದರು ಇದೇ ಭಾರತ ದೇಶದಲ್ಲಿ ಪಾಂಡಿಚೇರಿಯಲ್ಲಿ ಹಾಗೆ ಹೋದಂಥ ಯೋಗಿ. ಅರವಿಂದರು ಬಹಳ ದೊಡ್ಡ ಯೋಗವನ್ನು ಹೇಳ್ತಾರೆ, ಪರಿಪೂರ್ಣ ಯೋಗ. ಆದರೆ ಈ ಯೋಗಕ್ಕೂ ಅರವಿಂದರ ಯೋಗಕ್ಕೂ ಪತಂಜಲಿ ಯೋಗಕ್ಕೂ ಈ ದೇಶದ ಮೂಲ ಸೂತ್ರದ ವ್ಯವಸ್ಥೆ ಯೋಗಕ್ಕೆ ಏನು ವ್ಯವಸ್ಥೆ ಏನಿದೆ ಅನ್ನೋದನ್ನ ನೀವೆಲ್ಲರೂ ಇವತ್ತು ಬಹಳ ಚೆನ್ನಾಗಿ ಗಮನದಲ್ಲಿ ಇಡಬೇಕು. ಇದು ಈ ಸಬ್ಜೆಕ್ಟ್ ನಿಮ್ಗೆ ಅರ್ಥ ಆಯಿತು. ನಿನ್ನೆ ಎರಡು ದಿವಸ ಹೇಳಿರ್ತಕ್ಕಂಥ ಲಿಂಗ ನಿಮಗೆ ಅರಿವಿನ ಪ್ರಜ್ಞೆಗೆ ಬರ್ತದೆ. ಇವತ್ತಿನ ಸಬ್ಜೆಕ್ಟ್ ಅರ್ಥ ಆಗಲಿಲ್ಲ ಅಂದ್ರೆ ಲಿಂಗ ಕೈ ಬಿಟ್ಟು ಬಿಡ್ತದೆ ನಿಮಗೆ. ಹಾಗಾಗಿ ಇಲ್ಲಿ ಶಿವ ಅಂದ್ರೆ ಯಾರು, ಇದು ನಿಮಗೆ ಮೊದಲು ಬರಬೇಕು. ನಿಮ್ಮ ಮನೆಯಲ್ಲಿ ಶಿವನ ಫೋಟೋ ನೋಡಿದಿರಿ? ನೋಡಿದಿರಿ? ನೋಡಿದಿರೇನ್ರಮ್ಮ? ಹೋಗಲಿ, ಶಿವನ ಭಾವಚಿತ್ರ ನೋಡಿದಿರಿ? ನೋಡಿ. ಶಿವ ಎರಡೂ ಕೈಗಳನ್ನು ಶಾಂಭವಿ ಮುದ್ರೆಯಲ್ಲಿ ಇಟ್ಟುಕೊಂಡು ಧ್ಯಾನಕ್ಕೆ ಕುಳಿತಿರುವ ಮೂರ್ತಿಯನ್ನು ನೋಡಿದಿರಿ? ನೋಡಿದಿರಲ್ಲ? ಶಿವನ ಶಾಂಭವಿ ಮುದ್ರೆಯಲ್ಲಿ ಕುಳಿತಿರ್ತಕ್ಕಂತಹ ಧ್ಯಾನದ ಫೋಟೋವನ್ನು ನಿಮ್ಮ ಮನೆಯಲ್ಲಿ ನೋಡಿದಿರಿ ಅಲ್ವಾ? ನೀವೆಲ್ಲರೂ ಅವನ್ನ ದೇವರು ಅಂತ ನಂಬಿದಿರಿ. ನಂಬಿದಿರಲ್ಲೋ? ನಂಬಿದಿರಿ. ನಿಮ್ಮ ದೇವರು ಅವನೇ ಆಗಿದ್ದರೆ ಅವನು ಕಣ್ಣು ಮುಚ್ಚಿ ಧ್ಯಾನ ಮಾಡುವ ಅವಶ್ಯಕತೆ ಏನಿತ್ತು?
ಹ್ಮ್ ನೀವು ನಂಬಿರುವ ಶಿವನ ಭಾವಚಿತ್ರ, ನಿಮ್ಮ ಮನೆಯಲ್ಲಿರುವ ಭಾವಚಿತ್ರ, ಶಿವರಾತ್ರಿಯ ದಿವಸ ನಿಮ್ಮ ಮನೆಯಲ್ಲಿರುವಂತಹ ಶಿವನ ಚಿತ್ರಕ್ಕೆ ನೀವು ಪೂಜೆ ಮಾಡುವಾಗ ಅವನು ಕಣ್ಣು ಮುಚ್ಚಿಕೊಂಡು ಧ್ಯಾನದ ಸ್ಥಿತಿಯ ಭಂಗಿಯಲ್ಲಿ ಕುಳಿತಿರ್ತಕ್ಕಂತಹ ಶಾಂಭವಿ ಮುದ್ರೆಯ ಧ್ಯಾನದ ಸ್ಥಿತಿಯಲ್ಲಿ ಅವನೇ ಶಿವನಾಗಿದ್ದರೆ ಕಣ್ಣು ಮುಚ್ಚಿ ಧ್ಯಾನ ಮಾಡುತ್ತಿದ್ದಾನೆ. ಹಾಗಾದರೆ ಅವರು ಯಾರನ್ನ ಧ್ಯಾನ ಮಾಡುತ್ತಿದ್ದಾನೆ? ಹ್ಮ್ ಹೇಳ್ರಿ ನಿಮ್ ಶಿವಪ್ಪನ ಫೋಟೋ. ಹಾ, ಯಾರ ನಿಮ್ಮ ಅವ್ ನೀವು ಅವನ ದೇವ್ರನ್ನ ನಂಬಿದ್ರಲ್ಲ, ಮತ್ತೆ ಅವನೇ ಇನ್ನೊಬ್ಬನ ಧ್ಯಾನ ಮಾಡ್ತಾನ, ಅವನೇನು ಕೊಟ್ಟ ನಿಮಗ? ಅವನೇ ಇನ್ನೊಂದು ವಸ್ತುವನ್ನ ಕುರಿತು ಧ್ಯಾನಿಸುತ್ತಾ ಕುಳಿತಾದನಂದ್ರೆ ಯಾರ ನನ್ನ ಧ್ಯಾನಿಸುತ್ತಿದ್ದಾನೆ? ಹಾಗಾದ್ರೆ ಯಾರು ಅವನು? Who are you? ಆ ವ್ಯಕ್ತಿ ಯಾರು? ಈ ಜಗತ್ತಿನಲ್ಲಿ ಈ ಸೃಷ್ಟಿಯನ್ನು ರಚನೆ ಮಾಡಿರುವಂತಹ ಅಗೋಚರವಾದ ಶಕ್ತಿಯನ್ನು ಅವನು ಕುಳಿತು ಧ್ಯಾನಿಸ್ತಾ ಇದ್ದಾನೆ ಅಂದ್ರೆ, ಶಿವಪ್ಪ ನೀನೇ ಬೇಡಕತ್ತಿದ್ಯಾ ಅಂದ ಮೇಲೆ ನಾನ್ ನಿನ್ನನ್ನು ಏನೋ ಬೇಡೋದು? ಅವನೇ ಇನ್ನೊಂದು ವಸ್ತುವನ್ನ ಕುರಿತು ಧ್ಯಾನಿಸುತ್ತಾ ಕುಳಿತಾದನಂದ್ರೆ ಯಾರ ನನ್ನ ಧ್ಯಾನಿಸುತ್ತಿದ್ದಾನೆ? ಹಾಗಾದ್ರೆ ಯಾರು ಅವನು? Who are you? ಆ ವ್ಯಕ್ತಿ ಯಾರು? ಈ ಜಗತ್ತಿನಲ್ಲಿ ಈ ಸೃಷ್ಟಿಯನ್ನು ರಚನೆ ಮಾಡಿರುವಂತಹ ಅಗೋಚರವಾದ ಶಕ್ತಿಯನ್ನು ಅವನು ಕುಳಿತು ಧ್ಯಾನಿಸ್ತಾ ಇದ್ದಾನೆ ಅಂದ್ರೆ, ಶಿವಪ್ಪ ನೀನೇ ಬೇಡಕತ್ತಿದ್ಯಾ ಅಂದ ಮೇಲೆ ನಾನ್ ನಿನ್ನನ್ನು ಏನೋ ಬೇಡೋದು? ಇದು ನಿಮ್ಮ ತಲೆಯೊಳಗೆ ಬಂದ್ರೆ ನಿಮ್ಮ ಮನೆಯೊಳಗಿರೋ ಶಿವಪ್ಪ ಪಟ ಗೆಟ್ ಔಟ್. ಏನಾಗ್ತದ? ಇವತ್ತು ಕೇಳಬೇಕು, ಏನೋ ನೀನೇ ಕುಂತಿ ನಮಗೆ ಯಾವಾಗ ಕೊಡ್ತಿ? ಅದು ಬೇರೆ ಕುಂತಾನ, ಕೂರೋದು ಕುಂತಾನೇನ? ತೊಡೆ ಮ್ಯಾಗ ಯಾರನ್ನು ಕುಂಡ್ರಸ್ಕೊಂಡಾನ? ಯಾರನ್ನ? ಹಾ, ಪಾರ್ವತಿನ ತಲೆ ಮ್ಯಾಗ. ಹ್ಮ್, ಇವಳಿಲ್ದಾಗ ಅವಳು, ಅವಳಿಲ್ದಾಗ ಇವಳು ಡಿವೋಟಿಟ್. ಆ ತಲೆ ಮ್ಯಾಗ ಯಾರನ್ನ ಇಟ್ಕೊಂಡು ಕುಂತಾನ? ಗಂಗವ್ವ ಕುಂತಾಳ. ತೊಡೆ ಮ್ಯಾಗ ಪಾರ್ವತಿ ಕೂತಾಳ. ಆ ಚಿತ್ರ ತಪ್ಪಲ್ಲ, ಆ ಚಿತ್ರ ತಪ್ಪಲ್ಲ, ಆ ಚಿತ್ರ ಸರಿಯಾದ ಚಿತ್ರವೇ ಅದು. ಆ ಚಿತ್ರ ತಪ್ಪಲ್ಲ, ಆ ಚಿತ್ರ ಸರಿಯಾದ ಭಾವಚಿತ್ರವೇ ಅದು. ಅತಿ ಅದ್ಭುತವಾದಂತಹ ಭಾವಚಿತ್ರ ಅದು. ಶಿವಪ್ಪ ಅನ್ನತಕ್ಕಂತಹ ಪಾತ್ರವನ್ನ ನೀವು ಚೆನ್ನಾಗಿ ತಿಳ್ಕೊಳ್ಬೇಕು.
ಇಲ್ಲಿ ಪಂಚಭೂತಾತ್ಮಕವಾದಂತಹ ಐದು ತತ್ವಗಳನ್ನ it is defined ಮಾಡುವುದು, ಜನರಿಗೆ ತಿಳಿಸುವ ಸಲುವಾಗಿ ಏನು ಮಾಡಿದ್ರು ಅಂದ್ರೆ ಒಂದು ವ್ಯವಸ್ಥೆ ತಂದ್ರು. ದೇವರಂದ್ರೆ ಯಾರು, ಅವನು ಹೆಂಗ ತಿಳಿಸೋದು ಅಂತ ವಿಚಾರ ಮಾಡಿ, ಪೃಥ್ವಿ ಅಂದ್ರೆ ಯಾರು? ಪಾರ್ವತಿ, ಭೂಮಿ ತಾಯಿ, ಶಕ್ತಿ. ಎಲ್ಲವನ್ನ ಕೊಡುವ ಶಕ್ತಿ ಯಾರಿಗಿದೆ? ಭೂಮಿಗಿದೆ. ಬೀಜವನ್ನು ತೆಗೆದುಕೊಂಡು ಕೊಡುವ ಶಕ್ತಿ ಯಾರಿಗಿದೆ? ಭೂಮಿಗಿದೆ. ತಂದೆ ದೊಡ್ಡವನಲ್ಲ, ತಾಯಿ ದೊಡ್ಡವಳು. ತಂದೆ ಅಂದ್ರೆ ತಂದೆ ಅಂತಾನೆವ, ಈಕೆ ತಾಯಿ ಇಲ್ಲಿ ತಿಟ್ಕೋತಾಳಲ್ಲ, ಅದಕ್ಕಾಗಿ ಆಕೆ ತಾಯಿ. ಅರ್ಥ ಆಯ್ತಲ್ಲ? ನಿಮ್ಮದೇನು ಪಾತ್ರ ಇಲ್ಲ ತಮ್ಮ, ಟೆಸ್ಟ್ ಟ್ಯೂಬ್ ಮಕ್ಕಳಾಗ್ತಾವ ನಡ್ರೆ ತೆಗಿ. ನೀವೇನು ಮೇಸೆ ತಿರುಗಿಸಬೇಡ್ರಿ ನೀವು, ನಿಮ್ಮದು ಏನಿಲ್ಲ ಗೋಳಗೊಟ್ಟು ನಿಮ್ಮದು, ಸುಮ್ಮನೆ ಕುಂಡ್ರೋದು ಅಷ್ಟೇ ನೀವು. ಏನು ಬೀಜ ಸಂಸ್ಕರಣಾ ಕೇಂದ್ರಗಳಷ್ಟೇ. ನಗಕ್ಕಾದ್ರೂ ಬರ್ತದಿಲ್ಲ. ಆ ನಿಮ್ಮದೇನು ಪಾತ್ರ ಇಲ್ಲ ಇಲ್ಲಿ ಈ ಜಗತ್ತಿನೊಳಗಡೆ. ಬಹಳ ಮುಖ್ಯ ಪಾತ್ರ ತಾಯಿದು. ತಾಯಿಯ ಪಾತ್ರ ದೊಡ್ಡದು, ತಾಯಿ ದೊಡ್ಡವಳು. ಈಗ ಯಾಕೆ ಮಾತು ಬಂತು ಸಂದರ್ಭ ಅಂತಂದ್ರೆ ಬಹಳ ಜನ ಕೇಳ್ತಾರ, BASAVANNA ಹೆಂಗ್ರಿ ಗುರು ಆಗ್ತಾನ, BASAVANNA ಹೆಂಗ ಗುರು ಆಗ್ತಾನ ಅಂತಂದ್ರ, ಗುರು ಹೆಂಗ ಆಗ್ತಾನ, ತಂದೆ ಹೆಂಗ ಆಗ್ತಾನ, ತಾಯಿ ಹೆಂಗ ಆಗ್ತಾನಂದ್ರ ನೀವು ಅರ್ಥ ಮಾಡ್ಕೊಳ್ಬೇಕು. ಪ್ರಸಂಗ ಬಂತು ಅಂತ ಈ ಸಬ್ಜೆಕ್ಟ್ ಹೇಳ್ತೀನಿ, ಇದು ಪ್ರಸ್ತುತ ಇಲ್ಲದಿದ್ರು ಬಂದದ ಹೇಳ್ತೀನಿ. ಈಗ ಮದುವೆ ಆಗಿರ್ತೀರಿ, ಮದುವೆ ಆದ್ಮೇಲ ಏನದು ತೊಟ್ಲೆ, ಇನ್ನೇನು ಅದಕ್ಕ ಆಗೋದು ಐವತ್ತು ಲಕ್ಷ ಕೋಟಿ ಗಟ್ಟಲೆ ಖರ್ಚು ಮಾಡೋದೇನೋ ಒಂದು ಮಗು, ನೂರ ಇಪ್ಪತ್ತು ಕೋಟಿ ಖರ್ಚೆಷ್ಟು. ಹಾಗೆ ಮದುವೆ ಆದ ಮೇಲೆ ಮಕ್ಕಳಾಗೋದು ಸಹಜ. ಆದ್ರೆ ಈ ಮಗುವಿನ ತಂದೆ ಯಾರು ಅಂತ ಯಾರಿಗ್ ಗೊತ್ತದ? ತಾಯಿಗೆ ಮಾತ್ರ ಗೊತ್ತದ, ಇನ್ಯಾರಿಗೂ ಗೊತ್ತಿಲ್ಲ. ಇವ ಏನ್ ಜಿಗದಾಡಿದ್ರು ನಡೆಯಲ್ಲ, ಇವ ಏನು ಜಿಗದಾಡಿದ್ರು ನಡೆಯೋದಿಲ್ಲ. ಹಾಸ್ಪಿಟ್ಲಲ್ಲಿ ಆಕೆ ಹಡದ ಮ್ಯಾಗ ಮಗು ಪಕ್ಕದಲ್ಲಿ ಮಲಗಿರ್ತದ, ಇವ ಹೋಗಿ ನಿಂತ್ಕೋತಾನ, ಸರ್ಟಿಫಿಕೇಟ್ ಸಿಗಲ್ಲ. ಏನ್ ಸಿಗಲ್ಲ? ತಂದೆ ಯಾರಂತ ಯಾರಿಗೆ ಗೊತ್ತು? ತಾಯಿಗೆ ಮಾತ್ರ ಗೊತ್ತು. ತಾಯಿ ಯಾವಾಗ ಇವನು ನಿಮ್ಮ ದಾಡಿ ಅಂತಾನ, ಆವಾಗ ಅದು ಡ್ಯಾಡಿ ಅಂತದ. ನೋಡ ಮಗ, ನೀನ್ I S ಅಲ್ಲ ಪಿ ಎಸ್ ಅಲ್ಲ, ನಿಂದು ಏನ್ ನಡೆಯಲ್ ತಮ್ಮ, ನೀ ಅಷ್ಟುದ್ದ ಮೀಸೆ ಬಿಟ್ರು.
ನಿಂದೇನ್ ನಡೆಯಲ್ಲ ನಿಂದು. ಪ್ರಕೃತಿ ಒಳಗಡೆ ತಾಯಿ ಆದವಳು ಈ ಮಗುವಿನ ತಂದೆ ಇವನು ಅಂತ ಹೇಳಿದಾಗ ನಿನಗೆ ಸರ್ಟಿಫಿಕೇಟ್ ಸಿಗ್ತದ. ಹಾಗೆ ಈ ಸಮಾಜದಲ್ಲಿ ಈ ಲಿಂಗಾಯತ ಧರ್ಮದ ಈ ಲಿಂಗಾಯತ ಧರ್ಮದ ತಂದೆ ಯಾರು ಅಂತ ನಿಮ್ಮಂತ ಚೋಟಾ ಮೋಟ ಸ್ವಾಮಿಗಳು ಹೇಳಬೇಕಾಗಿಲ್ಲ. ವಚನ ಸಾಹಿತ್ಯ ಎನ್ನುವ ತಾಯಿ ಹೇಳ್ತಾಳೆ ನಿಮ್ಮ ಅಪ್ಪ ಇವನು BASAVANNA ಅಂತ. ಆ ನಮ್ಮ ಅವನು ಕೇಳಬೇಕು ವಚನ ಸಾಹಿತ್ಯನ ಮಿಸ್ಟರ್ ಯೂನಿವರ್ಸಲ್ ಅವಳು, ವಿಶ್ವಸುಂದರಿ ಅವಳು. ನಮ್ಮಪ್ಪ ಮಿಸ್ಟರ್ ವರ್ಲ್ಡ್. ಯಾರು? ಹ್ಮ್ ಜಗಜ್ಜಟ್ಟಿ ಅವ. ನಮ್ಮವ್ವ ವಚನ ಸಾಹಿತ್ಯ ವಿಶ್ವಸುಂದರಿ. ಅವಳು ಹೇಳ್ತಾಳ ಲಿಂಗ ಕೊಟ್ಟವನು ಯಾರು, ಜಂಗಮ ಕೊಟ್ಟವನು ಯಾರು. ನಮ್ಮವ್ವ ಹೇಳ್ತಾಳ, ನಮ್ಮವ್ವ ವಚನ ಸಾಹಿತ್ಯನ ಕೇಳಿದ್ರೆ ಹೇಳ್ತಾಳ ನಿಮ್ಮ ಅಪ್ಪ ಯಾರು ಅಂತ. ಹಿಂಗೆ ಕಾವಿ ಬಟ್ಟೆ ಹಾಕೊಂಡು ಹಿಂಗೆ ತಿರುಗಾಡ ಸ್ವಾಮಿಗಳು ಕೇಳಿದ್ರೆ ಹೇಳ್ತಾವೆ ನಾವು? ನಾವೇನು ಹೇಳ್ತಾವ? ಕಾಗಕ್ಕನ್ ಗೂಬಕ್ಕನ್ ಕತೆ ಹೇಳ್ತಾವ. ಆ ಅವು ಕಾಗಕ್ಕನ ಗೂಬಕ್ಕನ ಕತೆ ಹೇಳ್ತಾವ ಅವು. ಹಾಗೆ ನಮ್ಮಪ್ಪ ಈ ಸಮಾಜದೊಳಗಡೆ ಶಿವಯೋಗವನ್ನು ಕೊಟ್ಟವರು ಯಾರು ಅಂತ ನಮ್ಮವ್ವ ವಚನ ಸಾಹಿತ್ಯವನ್ನು ಕೇಳಿದ್ರೆ ಹೇಳ್ತಾಳ, ಪಾವನಾತ್ಮಕ ಸುಪತ್ರ ಮಸ್ತಕದೊಳು ದೇವ ಸಾಸಿರ ಕರ್ಮದೊಳು ಹೇಳ್ತಾ ಹೋಗ್ತಾಳ ಆಕೆ. ಆಕೆ ಹೇಳ್ತಾಳ ಯಾರು ಶಿವಯೋಗವನ್ನು ಕೊಟ್ಟರು ಅಂತ. ಹಾಗೆ ಮನುಷ್ಯನಿಗೆ ಕಷ್ಟ ಆಗುವುದು ಸಹಜ, ನಷ್ಟ ಆಗುವುದು ಸಹಜ. ಕಷ್ಟ ನಷ್ಟವಾದಾಗ ನಮಗೆ ಧೈರ್ಯ ಕೊಡುವುದು ಯಾವುದು ಅಂತಂದ್ರೆ ದೇವರಲ್ಲ, ಪ್ರಕೃತಿಯಲ್ಲಿರುವ ದೇವರಲ್ಲ. ನಾವು ನಂಬಿರುವ ದೇವರು ನಮ್ಮನ್ನ ಕೈ ಬಿಡುತ್ತದೆ, ನಾವು ನಂಬಿರುವಂತಹ ಗುರುಗಳು ನಮ್ಮನ್ನ ಕೈ ಬಿಡುತ್ತಾರೆ, ನಾವು ನಂಬಿಕೊಂಡು ಬಂದಿರತಕ್ಕಂತಹ ಭೌತಿಕ ಪ್ರಪಂಚದ ಎಲ್ಲ ಶಕ್ತಿಗಳು ಕೈ ಬಿಟ್ಟಾಗ ನಮ್ಮನ್ನ ಧೈರ್ಯದಿಂದ ಎತ್ತುವ ಶಕ್ತಿ ಯಾವುದಂದ್ರೆ ನಿನ್ನೊಳಗಿರುವ ಆತ್ಮಶಕ್ತಿಯೇ ನಿನ್ನನ್ನ ಧೈರ್ಯವಾಗಿ ಎತ್ತುತ್ತದೆ ಅನ್ನತಕ್ಕಂಥನ್ನ ತಿಳಿದುಕೊಳ್ಳಬೇಕು. ಅದೇ it is will power. ನಿನ್ನೊಳಗೆ ನೀನು ತಿಳಿದು ನೋಡು. ಹಾಗಾಗಿ ಶರಣರ ಶಿವಯೋಗ ಇದೆಯಲ್ಲ, ಈ ಶಿವಯೋಗವೇ ಭಿನ್ನ. ಎಲ್ಲ ಯೋಗಗಳು ದೇಹದಿಂದ ಹೊರಗಡೆ ನೋಡುವುದಕ್ಕೆ ಕೆಲಸ್ತದೆ. ಶಿವಯೋಗ ಹೊರಗಿರುವ ಶಕ್ತಿಯನ್ನು ಒಳಗೆ ತೋರಿಸುವುದನ್ನು ಕಲಿಸುತ್ತದೆ. It is Shivayoga, it is different. ಹಾಗಾಗಿ ನೀವು ನಂಬಿರುವ ಶಿವಪ್ಪನಿಂದ ಏನು ಸಿಗೋದಿಲ್ಲ. ನೀವು ನಂಬಿದ್ರಲ್ಲ ಶಿವಪ್ಪ, ಅವ ಕೈ ಕೊಟ್ಟು ಬಿಡ್ತಾನವ, ಅವ ಕೈ ಕೊಡವನೇ ಅವ. ಯಾ ತಲೆ ಮೇಗೆ ಕೆಳಗಡೆ ಎರಡು ಮೇಂಟೈನ್ ಮಾಡ್ಬೇಕಲ್ಲ ಅವ.
ಅವನದೇ ಮೇಂಟೈನ್ ನಡೆದದ, ಇನ್ನು ನಿಮ್ಮನ್ನೇನು ಮೇಂಟೈನ್ ಮಾಡ್ತಾನವ? ಆ ಅವನಿಗೆ ಮೇಂಟೈನ್ ಮಾಡೋದಕ್ಕೆ ಅವನಿಗೆ ಸಮಯ ಸಾಧ್ಯ. ಅದಕ್ಕಾಗಿ ಪೃಥ್ವಿ ಅಂದ್ರೆ ತಾಯಿ. ತಾಯಿ ಅಂದ್ರೆ ಜನರಿಗೆ ತತ್ವ ತಿಳಿಸುವ ಸಲುವಾಗಿ ಪೃಥ್ವಿ ಅಂದರೆ ತಾಯಿ, ಪೃಥ್ವಿ ಎಂದರೆ ಹೆಣ್ಣು, ಪೃಥ್ವಿ ಎಂದರೆ ಜನನಿ. ಇದರ ಸಂಕೇತವಾಗಿ ತೊಡೆಯ ಮೇಲೆ ಪಾರ್ವತಿಯನ್ನು ಇಟ್ಟರು. ಪೃಥ್ವಿ ತತ್ವ, ಪೃಥ್ವಿ ತತ್ವ, it is philosophical knowledge. Prithvi Appu ಅಂದ್ರೆ ಗಂಗೆ. ಗಂಗೆ ಎಲ್ಲಾ ಕಡೆಯಲ್ಲಿ ಹರಿಯುವುದರಿಂದ ಮೇಲಿನಿಂದ ಇಳಿಬೇಕಾಗಿರೋದ್ರಿಂದ ಜಟೆ ಒಳಗಡೆ ಗಂಗೆಯನ್ನು ಇಟ್ಟರು. ಪೃಥ್ವಿ ಅಪ್ಪು. ತೇಜ್ ಅಂದ್ರೆ ಅಗ್ನಿ, ಅಗ್ನಿ ಅಂದ್ರೆ ಸೂರ್ಯನ ಶಾಖ. ಈ ಅಗ್ನಿ ತತ್ವವನ್ನ ಶಿವನಿಗೆ ಮೂರನೆಯ ಉರಿಗಣ್ಣಿನ ನೇತ್ರನಾಗಿ ಮಾಡಿದರು. ಪೃಥ್ವಿ, ಅಪ್ಪು, ತೇಜು. ವಾಯು ಅಂತ ಹೇಳಿದ್ರೆ ಕಣ್ಣಿಗೆ ಕಾಣುವುದಿಲ್ಲ, ಸ್ಪರ್ಶ ಜ್ಞಾನದ ಸುಖ ಕೊಡುವುದು ಬಿಡುವುದಿಲ್ಲ. ಹಾವು ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ಅಖಂಡವಾಗಿ ಆಹಾರ ಇಲ್ಲದೆ ವಾಯು ಸೇವನೆಯಿಂದ ಬದುಕುವ ಒಂದು ಪ್ರಾಣಿ ಇದ್ದರೆ ಅದು ಹಾವು, ಸರ್ಪ. ಅದಕ್ಕಾಗಿ ಕೊರಳಲ್ಲಿ ಸರ್ಪಭೂಷಣ ಅಂತೇಳಿ ಅವನಿಗೆ ಕೊರಳಿಗೆ ಇಟ್ಟರು. ಪೃಥ್ವಿ, ಅಪ್ಪು, ತೇಜ, ವಾಯು. ಇನ್ನು ಆಕಾಶ ಅಂದ್ರೆ ಮೇಲ್ ಕಾಣತದ ನೀಲಿ ಬಣ್ಣ, ಅದು ನೀಲಿ ಬಣ್ಣ ಅಲ್ಲ, ಎಪ್ಪತ್ತೈದು ಪರ್ಸೆಂಟ್ ನೀರಿನ ಛಾಯೆ ನೀಲಿ ಬಣ್ಣ ಇರೋದ್ರಿಂದ ಶಿವಪ್ಪನ ಮೈಗೆ ನೀಲಿ ಬಣ್ಣ ಬಡಿದು ಇವನು ಶಿವಪ್ಪ. It is D five.